ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಈಗ ಬ್ರೇಕ್ ಬಿದ್ದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಈಗ ಬ್ರೇಕ್ ಬಿದ್ದಿರುವಂತದ್ದು. ಸುಗ್ರೀವಾಜ್ಞೆ ತಿರಸ್ಕರಿಸಿದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್. ಸಿದ್ಧವಾಗಿದ್ದಂತಹ ಸುಗ್ರೀವಾಜ್ಞೆಗೆ ಅಂಕಿತವನ್ನ ಹಾಕಲು ಹಿಂದೇಟನ್ನ ಹಾಕಿರುವಂತದ್ದು. ಸುಗ್ರೀವಾಜ್ಞೆ ಪರಿಷ್ಕರಿಸಲು ರಾಜ್ಯಪಾಲರು ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಸಾಲಗಾರರ ರಕ್ಷಣೆಗೆ ಮಾತ್ರ ಸರ್ಕಾರ ಗಮನವನ್ನ ಹರಿಸ್ತಾ ಇದೆ. ಆದ್ರೆ ಸಾಲ ನೀಡಿರುವವರ ರಕ್ಷಣೆಯನ್ನ ಮಾಡೋರು ಯಾರು ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಮೈಕ್ರೋ ಫೈನಾನ್ಸ್ ಮೂರು ಲಕ್ಷ ರೂಪಾಯಿಗಿಂತ ಹೆಚ್ಚು ಸಾಲವನ್ನ ಕೊಡೋದಿಲ್ಲ, ಐದು ಲಕ್ಷ ದಂಡವನ್ನ ಹೇಗೆ ವಿಧಿಸುತ್ತಿದ್ದೀರಾ ಎಂಬುದಾಗಿ ರಾಜ್ಯಪಾಲರು ಪ್ರಶ್ನೆಯನ್ನ ಮಾಡಿರುವಂಥದ್ದು. ಇನ್ನು ಪ್ರಶ್ನೆಗಳ ಸುರಿಮಳೆ, ಸಹಜ ನ್ಯಾಯ ಇಲ್ಲ, ಸುಗ್ರೀವಾಜ್ಞೆಯ ತಿರಸ್ಕಾರವಾಗಿರುವಂಥದ್ದು. ಎಸ್, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಈಗ ಬ್ರೇಕ್ ಬಿದ್ದಿರುವಂಥದ್ದು. ಸುಗ್ರೀವಾಜ್ಞೆ ತಿರಸ್ಕರಿಸಿದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್. ಇನ್ನು ಈಗಾಗಲೇ ಈ ಒಂದು ಸುಗ್ರೀವಾಜ್ಞೆ ಸಿದ್ಧವಾಗಿತ್ತು. ಸಿದ್ಧವಾಗಿದ್ದಂತಹ ಸುಗ್ರೀವಾಜ್ಞೆಗೆ ಈಗ ಅಂಕಿತವನ್ನ ಹಾಕಲು ರಾಜ್ಯಪಾಲರು ಹಿಂದೇಟನ್ನ ಹಾಕಿರುವಂತದ್ದು. ಸುಗ್ರೀವಾಜ್ಞೆಯನ್ನ ಪರಿಷ್ಕರಿಸಲು ರಾಜ್ಯಪಾಲರು ಸೂಚನೆಯನ್ನ ನೀಡಿದ್ದಾರೆ. ಸಾಲಗಾರರ ರಕ್ಷಣೆಗೆ ಮಾತ್ರ ಸರ್ಕಾರ ಗಮನವನ್ನ ಹರಿಸ್ತಾ ಇದೆ, ಆದ್ರೆ ಸಾಲ ನೀಡುವವರ ರಕ್ಷಣೆಯನ್ನ ಮಾಡೋರು ಯಾರು ಎಂಬುದಾಗಿ ರಾಜ್ಯಪಾಲರು ಪ್ರಶ್ನೆಯನ್ನ ಮಾಡಿರುವಂತದ್ದು. ಮೈಕ್ರೋ ಫೈನಾನ್ಸ್ ಮೂರು ಲಕ್ಷ ರೂಪಾಯಿಗಿಂತ ಹೆಚ್ಚು ಸಾಲವನ್ನ ಕೊಡೋದಿಲ್ಲ, ಆದ್ರೆ ಐದು ಲಕ್ಷ ದಂಡವನ್ನ ಹೇಗೆ ವಿಧಿಸ್ತಾ ಇದ್ದೀರಾ ಎಂಬುದಾಗಿ ರಾಜ್ಯಪಾಲರು ಪ್ರಶ್ನೆಯನ್ನ ಕೇಳಿರುವಂತದ್ದು. ಇನ್ನು ಈ ಒಂದು ಪ್ರಶ್ನೆಗಳ ಸುರಿಮಳೆ, ಸಹಜ ನ್ಯಾಯ ಇಲ್ಲ ಇಲ್ಲ ಎಂಬ ನೀತಿ, ಇನ್ನು ಸುಗ್ರೀವಾಜ್ಞೆಯ ತಿರಸ್ಕಾರ. ಒಂದ್ ರೀತಿಯಲ್ಲಿ ಈಗ ಸುಗ್ರೀವಾಜ್ಞೆಯನ್ನ ತಿರಸ್ಕಾರ ಮಾಡಲಾಗಿರುವಂತದ್ದು. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಬ್ರೇಕ್ ಬಿದ್ದಿರುವಂತದ್ದು. ಸುಗ್ರೀವಾಜ್ಞೆಯನ್ನ ಈಗಾಗಲೇ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ತಿರಸ್ಕರಿಸಿರುವಂತದ್ದು. ಸಿದ್ಧವಾಗಿದ್ದಂತಹ ಸುಗ್ರೀವಾಜ್ಞೆಗೆ ಅಂಕಿತವನ್ನ ಹಾಕಲು ಹಿಂದೇಟನ್ನ ರಾಜ್ಯಪಾಲರು ಹಾಕಿರುವಂತದ್ದು. ಸುಗ್ರೀವಾಜ್ಞೆಯನ್ನ ಪರಿಷ್ಕರಿಸಲು ರಾಜ್ಯಪಾಲರ ಸೂಚನೆಯನ್ನ ನೀಡಲಾಗಿರುವಂತದ್ದು. ಸಾಲಗಾರರ ರಕ್ಷಣೆಗೆ ನಮ್ಮ ರಾಜ್ಯ ಸರ್ಕಾರ ಮುತುವರ್ಜಿಯನ್ನ ತೆಗೆದುಕೊಂಡು ಗಮನವನ್ನ ಹರಿಸ್ತಾ ಇದೆ, ಆದ್ರೆ ಸಾಲ ನೀಡಿರುವವರ ರಕ್ಷಣೆಯನ್ನ ಮಾಡೋರು ಯಾರು ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂತದ್ದು. ಇನ್ನು ಮೈಕ್ರೋ ಫೈನಾನ್ಸ್ ಮೂರು ಲಕ್ಷ ರೂಪಾಯಿಗಿಂತ ಹೆಚ್ಚು ಸಾಲವನ್ನ ಕೊಡೋದಿಲ್ಲ, ಆದ್ರೆ ಐದು ಲಕ್ಷ ದಂಡವನ್ನ ಹೇಗೆ ವಿಧಿಸ್ತಾ ಇದ್ದೀರಾ ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂತದ್ದು.
ಎಸ್ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬ್ರೇಕ್ ಹಾಕಲು ಸಿದ್ಧವಾಗಿದ್ದಂತಹ ಸುಗ್ರೀವಾಜ್ಞೆಗೆ ಅಂಕಿತವನ್ನ ಹಾಕಲು ರಾಜ್ಯಪಾಲರು ಹಿಂದೇಟನ್ನ ಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸರ್ಕಾರದ ಸುಗ್ರೀವಾಜ್ಞೆಯನ್ನ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ತಿರಸ್ಕರಿಸಿದ್ದಾರೆ. ಸಾಲಗಾರರ ರಕ್ಷಣೆಗೆ ಮಾತ್ರ ಸರ್ಕಾರ ಗಮನವನ್ನ ಹರಿಸ್ತಾ ಇದೆ, ಆದ್ರೆ ಸಾಲ ನೀಡುವವರ ರಕ್ಷಣೆಯನ್ನ ಮಾಡುವವರು ಯಾರು ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂತದ್ದು. ಮೈಕ್ರೋ ಫೈನಾನ್ಸ್ ಮೂರು ಲಕ್ಷ ರೂಪಾಯಿಗಿಂತ ಹೆಚ್ಚು ಸಾಲವನ್ನ ಕೊಡೋದೇ ಇಲ್ಲ, ಆದ್ರೆ ನೀವು ಐದು ಲಕ್ಷ ದಂಡವನ್ನ ಹೇಗೆ ವಿಧಿಸ್ತಾ ಇದ್ದೀರಾ ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂತದ್ದು. ಹಲವು ಪ್ರಶ್ನೆಗಳನ್ನ ಕೇಳಿ ಇದರಲ್ಲಿ ಸಹಜ ನ್ಯಾಯ ಇಲ್ಲ ಎಂಬುದಾಗಿ ಸುಗ್ರೀವಾಜ್ಞೆಯನ್ನ ರಾಜ್ಯಪಾಲರು ತಿರಸ್ಕರಿಸಿರುವಂತದ್ದು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಈ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು.
ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ ನಲ್ವತ್ತೈದು ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.